ಮಾತು ಕೊಡ್ತಾ ಇದ್ರಲ್ಲ, ಮಾತಿಗೆ ತಪ್ಪಂಗಿಲ್ಲ. ಮಾತಿಗೆ ತಪ್ಪಿದ್ರೆ ನೀಚ ಸುಳ್ಳ ಸುತ್ತೋ ನಾಲಿಗೆ ನಿನ್ನ ಸೀಳುವ ರೋಷ ಉಕ್ಕಿದೆ. ಕಂಡ ಕಂಡಲ್ಲೆಲ್ಲ ಖಂಡಿಸು ನಿನ್ನ ಕಂಡರೆ ರಕ್ತ ಕುದಿತಿದೆ. ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ, ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ. ಹದ್ದು ಮೀರಿ ಮಾತಾಡೋ ಮನುಜನಲ್ಲಿ ಮನಸ್ಸಿಲ್ಲ, ಸಾವು ಸೆರೆಗೆ ಸಿಕ್ಕಾಗ ನಿನ್ನ ನೆರಳ ಉಳಿಸಲ್ಲ. ಕಾ ದಿದೆ ನೋಡು ನಿನ್ ಹಿಂದೆ ಹೆಗಲೇರಿ, ನಿನ್ನ ಬಲೆಗೆ ನೀನೆ ಸಿಕ್ಕಿ ಸಿಲುಕಿಕೊಳ್ಳುವ ಭ್ರಾಂತಿ. ಆಡಿದಂಥ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ. ಬಾ ಸೆಣಸಲು ಬಾ. ಆಹಾ, ಇದೇ ನಮಗ್ ಶ್ರೀರಕ್ಷೆ, ಈ ಶಿಳ್ಳೆ ಚಪ್ಪಾಳೆ ಚೀರಾಟ. ಇದನ್ನ ಎಲ್ಲಿ ಹೋದ್ರು, ಎಷ್ಟು ಸಲ ಹೋದ್ರು ಇದನ್ನ ಚೆರಿಶ್ ಮಾಡ್ಕೋತೀವಿ.